ಶಿವ, ಸುಸ್ತಾದಂಗೆ ಆಯ್ತು ಅತ್ತಗೆ.
ಲತಾ, ಹಾಂ ಈಗ ಬಂದ?
ಹಾಂ.
ಈ ಊಟ ಮಾಡು, ಅಡುಗೆ ಮಾಡೀನಿ.
ಅಡುಗೆ ಇದೇನಪ್ಪ, ಏನು ಮಳೆಗೆಲೆ ಬಂದ್ಬಿಟ್ಟದೆ ಹೆಂಗೆ?
ನೋಡು ಮತ್ತೆ, ನಾನು ಹೇಳ್ತಿ ಸಾಕಾಗಬೇಕಾಗಿ ಬರ್ತಾಳೆ ಅಂದ್ಬಿಟ್ಟು ಅಡುಗೆ ಮಾಡಿದ್ರೆ ಹಿಂಗಂತೀಯಲ್ಲ ನೀನು.
ಅಲ್ಲ, ಅದಕ್ಕೆ ನನಗೂ ಅನುಮಾನ, ಏನು ಯಾವತ್ತೂ ಇಲ್ದದ ಪ್ರೀತಿ ಉಕ್ಕೇರಿತದಲ್ಲ ಇವತ್ತು ಅಂತ.
ಯಾಕೆ ನನಗೆ ಇಷ್ಟನೇ ಇಲ್ವಾ? ಹಂಗಾರೇನು ಸರಿ ಬಿಡ್ಲೆ, ನೀನು ನೋಡಿ ಚೆನ್ನಾಗಂತೀಯೇ. ಯಾವಾಗಲೂ ಏನೋ ನೀನು ನೀನು ಚೆನ್ನಾಗಿ ನೋಡ್ಕೊಂಡೇ ಇಲ್ವಾ? ಈಗ ಒಂಚೂರು ಕೈ ತುಂಡಾಗದೆ ಎಲ್ಲ ಸರಿ ಆಯ್ತದೆ ಬಾ.
ಸರಿ ಆಯ್ತು, ಸರಿ ಆಯ್ತದೆ. ಆ, ಇದು ಕೆಲಸ ಕೇಳಕ್ಕೆ ಹೋಯ್ತೀನಿ ಅಂದಿದ್ರಲ್ಲ, ಏನಾಯ್ತು?
ಹೋಗಿದೆ, ಇನ್ನೊಂದು ವಾರ ಕೆಲಸ ಇಲ್ವಂತೆ, ಒಂದು ವಾರ ಬಿಟ್ಕೊ ಬನ್ನಿ ಹೇಳ್ತೀವಿ ಅಂದವ್ರೆ.
ಏನು ಪ್ರಪಂಚದ ಮೇಲೆ ಎಲ್ಲೂ ಕೆಲಸನೇ ಇಲ್ವಂಗಾರೆ? ಹೇಳ್ತೀವಿ ಅಂದ್ಬಿಟ್ರು ನೀವು ಬಂದ್ಬಿಟ್ರೆ? ಕೇಳಬೇಕು, ನಾಲ್ಕಾರು ಕಡೆ ವಿಚಾರಿಸ್ತಿರ್ತಾರೆ ಸಿಕ್ಕೋದು ಕೆಲಸ. ಅದು ಬಿಟ್ರೆ ಇನ್ನೇನು, ನಿಮಗೆ ಬೇರೆ ಆಫೀಸ್ ಕೆಲಸನೇ ಆಗಬೇಕು, ಲೋಕಲ್ ಕೆಲಸಗಳು ನೀವು ಮಾಡೋಕ್ಕೂ ಹಾಕಿಲ್ಲ ನಿಮಗೆ. ಅದೇನು ಬುದ್ಧಿ ಕಲ್ತಿದ್ರೋ ಏನೋ ಕಾಣೆಕಂತ ಹೋಗು, ಅದೇನು ಬುದ್ಧಿ ಕಲ್ತಿದ್ರೋ ಕಾಣೆ.
ಏ ಎಲ್ಲೇ ಸುಮ್ಮನೀರು, ಈಗ ಅಡುಗೆ ಮಾಡೀನಿ ಅಚ್ಚುಕಟ್ಟಾಗಿ, ಬಾ ಊಟ ಮಾಡಿ ಬಾ.
ಏನು ಸರ್ ಮಾಡಿದಿರಿ?
ತರಕಾರಿ ಸಾರು ಮಾಡಿ ಅನ್ನ ಮಾಡೀನಿ ಕತ್ ಬಾ.
ಪ್ರೆಸಪ್ ಆಗ್ಬಿಟ್ಟು ಬರ್ತೀನಿ ತಾಡು.
ಏ ಇವತ್ತು ಸಂಬಳ ಆಯ್ತಾ?
ಓಹೋ ವಾ, ಎಂಥ ಬುದ್ಧಿ ಕಲ್ತಿದ್ದೀರಿ ನೀವು, ಅಕ್ಕಿ ಅಡುಗೆ ಮಾಡಿದ್ದೀರಾ ಸಂಬಳ ಬರ್ತದಲ್ಲ ಅಂದ್ಬಿಟ್ಟು.
ನೋಡಿಗ ಅಲಕಲ ಪ್ರೀತಿಯಿಂದ ಅಡುಗೆ ಮಾಡಿದ್ರೆ ಡೈಲಿ ಸಾಕಾಗಿ ಬಂದು ಮಾಡ್ಕೊತಾಳೆ ಅಡುಗೆ ಅಂದ್ಬಿಟ್ಟು ಇವತ್ತು ಮಾಡೋದಂತ ಮಾಡಿದ್ರೆ ನೋಡಿ ನೀನು ಹೆಂಗೆ ಮಾತಾಡ್ತಿದ್ದೀ ಅಂತ. ಅದಕ್ಕೆ ತಾನೇ ನಮಗೆ ಮಾ ಏನು ಮಾಡೋಕ್ಕೂ ಮನ್ಸು ಬರೋಕಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಯಾವತ್ತೂ ಇಲ್ದವ್ದು ಇವತ್ತು ಮಾಡಿದಾಗ ನನಗೆ ಇನ್ನೇನು ಏನು ಮನ್ ಬರೋಕಿಲ್ವಾ? ಇವತ್ತು ಬೇರೆ ಸಂಬಳ ಆಯ್ತದೆ ಅಂತ ಒತ್ತರ ಹೇಳ್ಬಿಟ್ಟು ಹೋಗಿದ್ದಾರ, ಅದಕ್ಕೇನೋ ಮಾಡಿದ್ದೀರಿ.
ಲೇ ಸುಮ್ಮನೆ ಇರು ಬಾ, ಊಟ ಮಾಡಿ ಬಾ ಸುಮ್ಮನೆ ಬಾಯಿ ಮುಚ್ಕೊಂಡು.
ಇಲ್ಲ ಅವನು
ಸೋಬಿತಾ ಅವ್ರ ಮನೆ ತಕ ಹೋಗನೆ.
ಗಾಳಿಲೆಲ್ಲ ಕಳಿಸ್ಬೇಡ್ದು ಅಂತ ಡಾಕ್ಟ್ರ್ ಹೇಳಿಲ್ವಾ? ಗಾಳಿಲಿ ಜಾಸ್ತಿ ಸುತ್ತಬೇಡ್ದು ಅಂದ್ಬಿಟ್ಟು ಏನು ಹೇಳ್ರ ಅರ್ಥನೇ ಹಾಕಿಲ್ಲ ನಿಮಗೆ?
ಇಲ್ಲ, ಅಲ್ಲೇನು ಏನು ಕರ್ದು ಕಟ್ಟೆ ಯಾಕನ ಸುಮ್ಕಿರು, ಚೆನ್ನಾಗಿ ನೋಡ್ಕೊತಾಳೆ ಕರೆ ಸೋಬಿತಾ, ಚೆನ್ನಾಗಿ ನೋಡ್ಕೊತಾಳೆ.
ಅಯ್ಯೋ ಅಯ್ಯೋ, ಅವ್ಳು ಚೆಂದವ, ಅವ್ಳು ಚೆಂದಾಗಿ ನೋಡ್ಕೊಳ್ಳೋದು ನನಗೆ ಗೊತ್ತಿಲ್ವಾ ಹೆಂಗೆ ನೋಡ್ಕೊತಾಳೆ ಅಂದ್ಬಿಟ್ಟು.
ಇದು ಲತಾ, ಒಂದು ಸಾವಿರ ರೂಪಾಯಿ ದುಡ್ಡು ಕೊಡಲೆ. ಹ್ಞೂ ಒಸಿ ಸಾವಿರ ಒಂದು ಸಾವಿರ ರೂಪಾಯಿ ನಾನು ಕೆಲಸ ಸೇರ್ಕೊತೀನಿ, ಬೇಕಾದ್ರೆ ವಾಪಸ್ ಕೊಡ್ತೀನಿ.
ಏನ ಯಾಕೆ ಒಂದು ಸಾವಿರ? ಯಾಕಪ್ಪ ಒಂದು ಸಾವಿರ?
ಏ ನಾಳೆಗೆ ಕರೇಣ ಮನೆ ಮಟನ್ ಕೂದಾರಂತ ಕಲೆ, ಅದಕ್ಕೆ ಒಂದು ಕೆ ಜಿ ಮಟನ್ ತಗೊಳ್ಳೋದ ಅಂತ ಬಾಯೆಲ್ಲ ಕೆಟ್ಟೋದಂಗಾಗದೆ ಎಸದತೆ ಮನೆ ಹಬ್ದೆಲ್ಲ ಉಂಡಿದ್ದು.
ನೀನು ಬರ್ಗೆಟ್ ಬಾಯಲ್ಲಿ ಮುನ್ನಾಕ ಅಲ್ಲ, ಮತ್ತೆ ತಿಂದಿ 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 ಮನೇಲಿ ಹಾಳು ಮಾಡ್ಬಿಟ್ರಿ ನೀವು. ಅಲ್ಲ, ಏನು ಗೊತ್ತಾಯ್ತು ನಿಮಗೆ? ಓ ಎಲ್ಲಾರೇ ಏನು ಏನು ಲಕ್ಷ ಗಟ್ಟಲೆ ಬಂದ ಸಂಬಳ ಬರೋದು, ಹನ್ನೊಂದು ಸಾವಿರ ರೂಪಾಯಿ ಸಂಬಳ ಬರ್ತದೆ. ಓ, ಬಾಡ್ನ ತಿನ್ಕೊಬಿಡು ಬರೋ ಸಂಬಳಕ್ಕೆಲ್ಲವ. ಇನ್ನು ಮಗಿನ ಭವಿಷ್ಯದ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಳ್ಳೋದು ಬೇಡ.
ಅಲ್ಲ ಕಲೆ, ತಿಂದನೆ ಉಂದನೆ ಸಂಪಾದನೆ ಮಾಡ್ಬಿಟ್ಟು ಯಾವ್ದಕ್ಕೆ ಎಣ್ಣೆ ಮೇಕ್ ಹಾಕೊಂಡು ಹೋಗಕ್ಕ?
ಹೋಗಿ ಮಾಡೋ ಸಂಪಾದನೆ, ನಿನ್ನ ಯಾರು ಮಾಡ್ಬೇಡ ಅಂದರು? ಯಾರು ಹೇಳಿರೋರು ಮಾಡ್ಬೇಡ ಕಣಪ್ಪ ಅಂತ ನೀನು ಹಿಡ್ಕೊಂಡಿದಾರ, ಕಟ್ಟಾಕೊಂಡಿದಾರ, ಕಟ್ಟಾಕಿದಾರ ಹೇಳು. ಹೋಗಿ ಸಂಪಾದನೆ ಮಾಡೋದು ಮಾಡು ನೀನು. ನನ್ನೇನು ಕೇಳ್ತಿದ್ದೀನಿ ಸಂಬಳ ಗಿಂಬಳವ? ನಾನು ಮಾತ್ರ ಸುಮ್ಮನೆ ನನಗೆ ಕೋಪತ್ತಿಸ್ಬೇಡ. ನನ್ನ ಸಂಬಳ ಗಿಂಬಳ ನಾನು ಒಂದು ರೂಪಾಯಿ ಯಾವನಿಗೂ ಕೊಡಕ್ಕಿಲ್ಲ ನಾನು. ಆ ಮಗಿನ್ಗೆ ಮುಂದಿನ ವರ್ಷ ಕಾರ್ಮೆಂಟ್ ಸೇರಿಸ್ಬಿಡ್ದ. ಇದು ಯಾರೇ ಮಾರ್ಚ್ ತಿಂಗಳು ಗೊತ್ತಾ? ಇನ್ನೇನು ಫೆಬ್ರವರಿ ಮುಗಿಯಕ್ಕೆ ಬರ್ತದೆ, ಇನ್ನು ಜೂನ್ಗೆ ಅಷ್ಟೊತ್ತಿಗೆ ಅಡ್ಮಿಷನ್ ಅಡ್ಮಿಷನ್ ಮಾಡಿಸ್ಬೇಡ್ದ, ಅಷ್ಟೊತ್ತು ದುಡ್ಡು ಜೋಡಿಸ್ಬೇಡ್ದ ನಾನು ಸಂಬಳಕ್ಕೆ. ಇದನ್ಗೆ ಎಷ್ಟು ಸಂಬಳ ಬಂದ್ಬಿಟ್ಟದು? ಲಕ್ಷ ಕಟ್ಲೆ ಬಂದದ ಸಂಬಳ, ಬರೋದು ಹನ್ನೊಂದು ಸಾವಿರ ರೂಪಾಯಿ. ನಾಲ್ಕೈದು ತಿಂಗಳು ಜೋಡಿಸ್ಕೊಂಡು ಒಂದು ಒಳ್ಳೆ ಕಾರ್ಮೆಂಟ್ ಸೇರಿಸ್ಬೇಡ್ದ ಮಗಿನ.
ನಾನು ಸೇರ್ಸ್ಬೇಡ ಅಂತ ಅಂದ, ಇದೇನು ಹಿಂಗಂದೆ ನೀನು? ಸೇರ್ಸ್ಬೇಡ ಅಂತ ನಾನು ಯಾವಾಗಂದೆ?
ಸೇರ್ಸ್ಬಿಡತ್ತ ನೀನು ಅನ್ನಕ್ಕಿಲ್ಲಪ್ಪ, ಸೇರ್ಸು ಅಂತಾನು ಹೇಳೋನಲ್ಲ ನೀನು, ಸೇರ್ಸ್ಬಿಡಂತಾನು ಹೇಳೋನಲ್ಲ ನೀನು. ಈಗ ಯಾಕೆ ನಿನ್ನ ಕಾಸು? ಯಾವ ಮಟನು ಬೇಡ, ಯಾವ ಚಿಕನು ಬೇಡ. ತಿಂದಿ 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 ಅರ್ಧ ನಮ್ಮ ಮನೆ ಹಾಳಾಗದೆ. ಸುಮ್ ಕೂತ್ಕೋ ಬಾಯಿ ಮುಚ್ಕೊಂಡು.
ಏ ಮಟನ್ ತಗೊಳ್ದಾರ ಸಿಕ್ಕಿಲ್ಲ, ಒಂದು ಜೋಬಲ್ ಮಡಿಕತ್ತೀನಿ ಕೊಡು, ಬೇಜಾರಾಯ್ತದೆ ಕಲೆ. ಮುಗಿನ ಏನಾರ ಅಂಗಡಿ ಪಂಗಡಿ ತಗೊಂಡು ಕರ್ಕೊ ಹೋಯ್ತೀನಿಲ್ಲ, ಅದನ್ನ ತಗೊಡಪ್ಪ ಇದನ್ನ ತಗೊಡಪ್ಪ ಅಂತದೆ. ಆಗ ಒಂಥರ ಇಲ್ಲ ಅನ್ಕೊಂಡು ಬಂದರೆ ಚಂದವಾ ಅಂಗಡಿ ಮುಂದ್ಗಡೆ ಒಂಥರ ನಾಚ್ಕದಂಗೆ ಆಯ್ತದೆ ಕಲೆ. ನಾನೇನು ಖರ್ಚು ಮಾಡಕ್ಕಿಲ್ಲ, ಜೋಬಲ್ ಮಡಿಕೊಂಡಿರ್ತೀನಿ ಕೊಡು.
ನಾನು ಒಂದು ರೂಪಾಯಿನೂ ಕೊಡಕ್ಕಿಲ್ಲ ನಾನು ನಿನ್ಗೆ. ಅಂತ ನಾಚಿಕೆ ಮಾನ ಮರುವದಿ ಅನ್ನೋದಿದ್ರೆ ನೀನು ಹೋಗ್ಬಿಟ್ಟು ಕೆಲಸ ಮಾಡು, ಕೆಲಸ ಮಾಡು. ಕೆಲಸ ಮಾಡಿಬಿಟ್ಟು ಸಂಪಾದನೆ ಮಾಡ್ಕೊಂಡು ಮಡಿಕೊಳಕ್ಕೆ ಹಾಕಿವ, ಸೋಕಿ ಮಾಡಕ್ಕೆ ಹಾಕಿವ. ಅದಾಗಕ್ಕಿಲ್ಲ ನಿನಗೆ ನಾನು ಕಾಸು ಕೊಡ್ತೀನಿ ಮಡಿಕೊಬಿಟ್ಟು. ಓಹೋ, ಎಷ್ಟು ಮಟ್ಟಿಗೆ ಬುದ್ಧಿವಂತ ನೋಡಿ ನೀನು. ನೀನು ಬುದ್ಧಿವಂತ, ನಾನು ದಡ್ಡಿ ಅಲ್ವಾ? ಹ್ಮ್, ಅದೇ ಈಗ ಸರಿಯಾಗಿ ಇಳಿಸ್ಬಿಡ್ತೀನಿ.
ಲೇ ಇದೇನೇ ಹಿಂಗೆ ಒಂದು ಸಾವಿರ ರೂಪಾಯಿಗೆ ಹಂಗೆ ನಾನು ಮಾಡೇನು ಲೇ? ನೆನ್ಸ್ಕೊ, ಮೂವತ್ತು ಸಾವಿರ ರೂಪಾಯಿ ಶಾಪಿಂಗ್ ಮಾಡಿಸಿದೆ ಒಂದೇ ದಿವಸ ನೋಡು. ಹಂಗೆ ಕಲೆ ನಮ್ಮ ಕೈಲಿ ಹೋದಾಗ ಎಷ್ಟು ಅಗ್ರವಾಗಿ ಮಾತಾಡ್ತೀಯ ನೋಡು. ಕಾಲ ತಲ ಅಂತ ಕೈಲಿ ಬಾಯ್ಲಿ ಬಂದಂಗೆ ಮಾತಾಡ್ತೀಯಲ್ಲ ನೀನು, ಬಾಯಿ ಬಂದಂಗೆ. ಹಿಂಗೆಲೇ ನೀನು ಬುದ್ಧಿ ಕಲಿಯೋದು ನೀನು? ಹಾಂ, ಹಂಗಾರೆ ಒಂದು ಸಾವಿರ ರೂಪಾಯ ಬೆಲೆ ಬಳಕಿಲ್ವ ನಾನು? ಒಂದು ಸಾವಿರ ರೂಪಾಯಿಗೆ ಸಾವಿರ ಮಾತಾಡ್ತೀಯಲ್ಲ ನೀನು.
ಅವರಲ್ಲ, ಇನ್ನೂ ಮಾತಾಡ್ತೀನಿ ನಾನು. ನನಗೆ ಮಾತಾಡೋಂಥ ಅಧಿಕಾರ ಅದೇ ನನಗೆ, ಮಾತಾಡ್ತೀನಿ ನಾನು. ನಿನ್ನಿಂದ ನಂಗೆ ನೆಮ್ಮದಿ ಅನ್ನೋದೇ ಇಲ್ಲ ನನಗೆ. ಏನು ಹೇಳಿಯ ನೀನು, ಏನು ಹೇಳಿಯ ಅಂತ? ಇವತ್ತು ಬೆಳಿಗ್ಗೆ ಎದ್ದೋದ್ರೆ ಎಂಟು ಗಂಟೆಗೆ ಎದ್ರೆ ರಾತ್ರಿ ಏಳು ಗಂಟೆ ಆಯ್ತದಲ್ಲ ನಾನು ಬರೋದು. ಬಂದು ನಾನು ಎಡಿಪತ್ತು ಮಾಡಬೇಕು. ಬೆಳಿಗ್ಗೆ ಅಂತ ತೊಳ್ಕೊಂಡು, ಬಟ್ಟೆ ಬಕ್ಕಂದು, ಕಸ ತೊಳ್ಕೊಂಡು ಎಲ್ಲಾನು ಮಾಡ್ಕೊಂಡು ಕುತ್ಕೊತೀನಿ ನಾನು. ನೀನು ಆರಾಮಾಗಿ ತಿನ್ಕೊಂಡು ಗುಡ್ರು ಹೆಂಗೆ ತಿರ್ಕೊಂಡು ನಿಂತ್ಕೋ. ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ದೀನಿ ನೋಡಿ. ತಿರ್ಗಾ ಬಾ, ತಿರ್ಗಾ ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತೀಯ ಅಂತ. ಓ, ನನ್ನ ಪಾಡಿಗೆ ನಾನು ಸುಮ್ಮನೆ ಇದುಡ ಇದ್ದ ಇರಾಕ್ ಬಿಟ್ಬಿಟ್ರೆ ಸರಿ. ನೀನು ಸುಮ್ಮನೆ ನನ್ನ ಕೋಪಗೆ ಪಾಸ್ಬೇಡ ನೀನು.
ಸರಿ ಆಯ್ತು, ಈಗ ಏನಾಯ್ತು ಅಂತ ಹಂಗಂದಿಯೇ? ಈಗ ಕೊಡ್ದೆ ಕೊಡಕ್ಕಿಲ್ವಾ?
ಕೊಡಕ್ಕಿಲ್ಲ ನಾನು. ನಾನು ಒಂದು ರೂಪಾಯಿನೂ ಕೊಡಕ್ಕಿಲ್ಲ. ನೀನು ಕೇಳಲೇ ಬೇಡ ನನಗೆ. ನಿನಗೆ ಬೇಕಾ ಹೋಗಿ ಕೆಲಸ ಮಾಡು, ಸಂಪಾದನೆ ಮಾಡ್ಕೊಂಡು ಮಡಿಕೋ. ನಾನು ಕೇಳಕ್ಕಿಲ್ಲ ನಿನ್ನ. ಮನೆಗೆ ಅಷ್ಟು ಇಷ್ಟ ಕೊಟ್ಬಿಟ್ಟು ಇನ್ನು ಬಾಕಿ ನೀನು ಮಡಿಕೊಂಡು ನೀನು ಖರ್ಚು ನೋಡ್ಕೊಂಡು ನೀನು. ಅದು ಬಿಟ್ಟು ನಾನು ಸಂಬಳದಲ್ಲಂತೂ ಅದಕ್ಕೆ ಇದಕ್ಕೆ ಅಂತ ಕೇಳಿದ್ರೆ ನಾನು ಒಂದು ರೂಪಾಯಿನೂ ಕೊಡೋಕಿಲ್ಲ ನಾನು. ಒಂದು ಐನೂರು ರೂಪಾಯಿ ಸಾಮಾನು ತಂದು ಮಾಡ್ತೀನಿ ಅಷ್ಟೇ.
ಐನೂರು ರೂಪಾಯಿಗೆ ಯಾವ ಸಾಮಾನು ಮನೇಲಿ ಏನೂ ಇಲ್ವಲ್ಲ, ಎಲ್ಲ ಖಾಲಿ ಡಬ್ಬ ಬಿದ್ದವೆ. ಒಂದು ಎರಡು ಸಾವಿರ ರೂಪಾಯಿ ತಗೊಬಂದ್ಬಿಡು, ಹುಡುಗಿಗೆ ಅಚ್ಚುಕಟ್ಟಾಗಿ ಅಡುಗೆ ಮಾಡಿಕ್ ಬೇಡ್ದ.
ಎರಡು ಸಾವಿರ ರೂಪಾಯಿಗೆ ತಂದ್ಬಿಡ್ತೀನಿ, ತಿನ್ಬಿಟ್ಟಿಯ ಕುತ್ಕೊಂಡು ತಿನ್ಬಿಟ್ಟಿರ ಹೇಳು. ಅದೇ ನನಗೆ ಮಾತಾಡಿದ್ರೆ ಬಾಯಿಗೆ ಬಂದಾಗ ಮಾತಾಡ್ತಾಳೆ ಅಂತ ಅಂತೀಯ ನೀನು. ನಮ್ಗೆ ಎಷ್ಟು ಕೋಪ ತಕ್ಕಿಲ್ಲ ನಮಗೆ.
ಆಡೋದು ಬಡ್ಡಿ ಅದ ನಾನು ಕೈ ನಡಿಬೇಕಾದ್ರೆ ಇಲ್ಲ ದುಳಿ ಅಳಿಸ್ತೆ ಈಗ ನೋಡು. ಹಂಗೆ ಮತ್ತೆ ನಮ್ಮ ತವಿದ್ದ ಕಿತ್ಕೊಂತಿದ್ದಿರಿ ಇಲ್ದೋದಾಗ ಹಿಂಗೆ ತಲ್ಗೊನ್ನೋದು ಮಾತಾಡೋದು.
ಓಹೋ ಹೋ, ಯಾಕೆ ಕಾಸು ಕೊಡ್ಲಿಲ್ಲ ಅವ್ರು ಜಗಳ ತೆಗಿತಿದ್ಯಾ? ಜಗಳವ ನಿನ್ನ ಜಗಳ ಇಲ್ಲಿ ಯಾರು ಕುಟ್ ತೆಗಿತಿದ್ದಿ ನೀನು? ಸಣ್ಣ ಮುಟ್ಟುವೆ ಅಲ್ಲಿ ಕುಣ್ಸ್ಬಿಟ್ಟು ಕಳ್ಸಿಲ್ಲ ಕಣಪ್ಪ, ಕೆಲಸ ಮಾಡ್ಬಿಟ್ಟು ಕಳ್ಸೋರೆ. ನನಗೆ ಅಲ್ಲಿಂದ ನೆಮ್ಮದಿಲ್ದಂಗೆ ಬಂದೀನಿ, ಇಲ್ಲೂ ನೆಮ್ಮದಿಲ್ದಂಗೆ ಮಾಡ್ಬೇಡ ನೀನು. ಬಾಯ ಮುಚ್ಕೊಂಡು ಸುಮ್ಮನೆ ಹೊಂಟೋಗಿ ನೀವು. ನನ್ನ ತಲೆ ತಿನ್ಬೇಡಿ ನೀವು. ಅವೇ ಹೇಳಿದಂಗೆ ಜೂನ್ ಹೊತ್ತಿಗೆ ಒಂದು ಐವತ್ತು ಸಾವಿರ ಜೋಡಿಸ್ಬಿಟ್ಟು ಎಲ್ಲ ಅಚ್ಚುಕಟ್ಟಾಗಿರತ್ತಕ್ಕೆ ಕಾರ್ಮೆಂಟ್ ಸೇರಿಸ್ಬೇಕು. ಮಕ್ಳು ಭವಿಷ್ಯ ಹಾಳು ಮಾಡಬಾರ್ದು ನಾವು. ಅಚ್ಚುಕಟ್ಟಾಗಿ ಸೇರಿಸ್ಲಿಲ್ಲ ಅಂದ್ರೆ ಅದದ ಚೆನ್ನಾಗಿರತ್ತಕ್ಕೆ ಸೇರ್ಸಕ್ಕಾಯ್ತದೆ.
ಅಯ್ಯೋ, ಗೌರ್ಮೆಂಟ್ ಸ್ಕೂಲ್ಗೆ ಸೇರ್ಸುತ್ತಾನೆ ಏನಂತೆ, ಊಟ ಬಟ್ಟೆ ಎಲ್ಲ ಕೊಡ್ತಾರೆ.
ಓಹೋ, ಯಾಕೆ ಪರವಾಗಿಲ್ಲ, ನೀನು ಸುಮಾರಾಗಿದೆಯೇ? ಯಾಕೆ ಪ್ರೈವೇಟಲ್ಲಿ ಓದ್ಬಿಟ್ಟು ನನ್ನ ಮಗ ದೊಡ್ಡ ಕೆಲಸ ತಗೊಬಿಟ್ಟು ಹೊಟ್ಟೋದು ನಿನಗೆ?
ನನಗೆ ಅನ್ನ ಹೊಟ್ಟೆವ್ರಿ ಅಂತ ಹಾಸಿಗೆದಷ್ಟು ಕಾಲು ಚಾಚ್ಬೇಕು, ತಿನ್ನಕ್ಕೆ ಇಟ್ಟಿಲ್ಲ ಅಲ್ಲಿ. ಓಹೋ, ಲಕ್ಷ ಕಟ್ಲೆ ಕಟ್ಟಿ ಇವನು ಇವಳು ಓದಿಸ್ಬಿಡ್ತಾಳೆ.
ಅದಕ್ಕೆ ಹೇಳ್ತಾರೆ ಇವತ್ತಿಂದ ದುಡ್ಡು ಜೋಡಿಸ್ ಮಾಡಿಕೊಳ್ಳೋದ ಅಂತ. ನನಗೂ ಅರ್ಥ ಆಯ್ತಾ ಇರೋದಕ್ಕೆ ಕಣಪ್ಪ ಹೇಳ್ತಾ ಇರೋದು. ಸುಮ್ಮನೆ ಹೋಗಿ, ಸುಮ್ಮನೆ ನಂಗೆ ನಿನ್ ಕೂಡ ಜಗಳಾಡಕ್ಕೆ ಇಷ್ಟ ಇಲ್ಲ. ಸಣ್ಣ ಮುಟ್ಟು ಸಾಕಾಗಿ ಬಂದ್ರು ಮನೆಗೆ ಬಂದಷ್ಟು ನೆಮ್ಮದಿಲ್ಲ ತಗೆ.
ಅಯ್ಯಯ್ಯೋ, ನಿನ್ಗೆ ಯಾರು ನೆಮ್ಮದಿಲ್ದಾಗ ಮಾಡಿರೋರು? ಅಲ್ಲ, ನಾನು ಸಾಕಾಗಬೇಕಾಗಿ ಬತ್ತಾಳೆ ತಡು, ಅಡುಗೆನಾರು ಮಾಡ್ಬಿಡ್ಗದ ಅಂದ್ಬಿಟ್ಟು ಅಡುಗೆ ಮಾಡಿ ಅನ್ನ ಮಾಡಿ ಸಾರು ಮಾಡಿ ಬೆಳಗ್ಗೆ ಬೆಳಗ್ಗೆ ಅನ್ನ ಮಾಡೀವಿ ನೋಡಿ ಎಷ್ಟು ಮಟ್ಟಿಗೆ ಬುದ್ಧಿ ಕಲ್ತಿದೀಯ ಅಂತ.
ಅಯ್ಯೋ ಅಯ್ಯೋ ಅಯ್ಯೋ, ನೀನು ಯಾಕೆ ಮಾಡಿರೋದು ಅಂತ ನಂಗೆ ಗೊತ್ತಿಲ್ವಪ್ಪ. ಯಾಕೆ ಮಾಡಿರೋದು ಅಂತ ಗೊತ್ತಿಲ್ಲ ಹೇಳು ನನಗೆ. ನಂಗೆ ಚಂದ ಗೊತ್ತು ನಿನ್ನ ಬುದ್ಧಿಯೆಲ್ಲ ನಾನು ಕಂಡೇನಿ ಕಣ್. ಸುಮ್ ಕೂತ್ಕೋ ಬಾಯಿ ಮುಚ್ಕೊಂಡು. ಚೆನ್ನಾಗಿ ಯಾವ ಥರ ಇದು ಮಾಡೀನಿ ಅಂದ್ಬಿಟ್ಟು ನನಗೂ ಗೊತ್ತು ಕಣ. ಇವತ್ತು ಸಂಬಳ ಐತೆ ಅಂತ ತಿಳ್ಕೊಬಿಟ್ಟು ನೀನು ಇವತ್ತರ ಹಂಗಂದ್ಮೇಲೆ ಇವತ್ತು ಸಂಬಳ ಕೊಡ್ತಾರೆ ಅಂದ್ಬಿಟ್ಟು ಅದಕ್ಕೆ ನೀನು ಅಡುಗೆ ಮಾಡಿ ಮಡಗಿದ್ದೀನಿ. ನೆನ್ನೆ ಮನೇಲಿ ಯಾಕೆ ಮಾಡಲಿಲ್ಲ ಮತ್ತೆ ನೀನು? ಯಾಕೆ ನೆನ್ನೆ ಮನೆ ಮಾಡಲಿಲ್ಲ?
ನೋಡ್ಲೆ, ದೇವ್ರಣೆಗೂ ಹೇಳ್ತೀನಿ, ನಾನು ನಿಜಕ್ಕೂ ಮುನ್ಸಾರ ಮಾಡಿದೆ ನಾನು ಪಾಪ.
ಬೇಜಾರು ಮಾಡಬಾರ್ದು ಅಂದ್ಬಿಟ್ಟು ಸಣ್ಬಿಟ್ಟು ಸಾಕಾಗಿ ಬರ್ತಾಳೆ, ಒಂಚೂರು ನೆಮ್ಮದಿಯಾಗಿರ್ಲಿ ಏನು ಮನೆಗೆ ಬಂದಮೇಲೆ ಅಂದ್ಬಿಟ್ಟು. ಅದು ಬಿಟ್ರೆ ಇನ್ನೇನು ಇಲ್ಲ. ನೀನೇನೇನು ತಪ್ಪು ತಿಳ್ಕೊಬೇಡ ಕಣವ. ಅಯ್ಯ, ಯಾವ ದುಡ್ಡಲೇ ಹಂಗಾರೆ? ನಾನು ದುಡ್ಡನ್ನೇ ಕಂಡಿಲ್ವಲೇ? ದುಡ್ಡನ್ನೇ ಕಂಡಿಲ್ವ ಹೇಳು ನಾನು? ನಾನು ಚೆನ್ನಾಗಿ ಹೇಳ್ತಾ ಇದ್ದೀನಿ, ನೀನುವೇ ಪರವಾಗಿಲ್ಲ. ಲಕ್ಷ ಕಟ್ಲೆ ದುಡ್ಡ ಕೈಲಿ ಚೆಲ್ಲಾಡಿರೋ ಮಗ ನಾನು, ದುಡ್ಡಿನ ಬಗ್ಗೆ ಮಾತಾಡನೇ ಬೇಡ ನೀನು. ಏನೋ ಸಣ್ಣ ಸಾಕಾಗಿ ಬರ್ತಾಳೆ ಅಂತ ಅಡುಗೆ ಮಾಡಿ ಮಡಗಿದ್ರೆ ದುರಂಕಾರ ಆಡ್ತಾಳೆ. ನೀನೇ ಮಾಡ್ಕೊಂಡು ಅಳಿಕಿಂದವ, ನಾನು ಮಾಡೋಕ್ಕಿಲ್ಲ.
ನನಗೂ ಗೊತ್ತು, ಈ ಕಾಸು ಕೆಲ್ದಾರ ಕೊಡ್ಲಿವಲ್ಲ, ಇನ್ನು ನಾಳೆಗೆ ನೀನು ಮಾಡಕ್ಕೆ ಇದೇವು ನೇವೆ ಅಂತ ನನಗೆ ಗೊತ್ತು.
ಇವಳೆ ಸರಿ ಕೆಲ್ಸಕ್ಕೆ ಹೋಗೋಳು, ಯಾರು ಪ್ರಪಂಚದ ಮೇಲೆ ಯಾರು ಕೆಲ್ಸಕ್ಕೆ ಹೋಗಿಲ್ಲ. ಹೇಳ್ತಾವನಿ ಒಳೆ ತಲೆ ತಿಂತಾವಳೆ. ಹೇಳಿದ್ರು ಅರ್ಥ ಮಾಡ್ಕೋಬೇಕು ಅಲ್ಲ.
ನಾನು ನಿನ್ ಕೊಟ್ಟೆ ಜಗಳ ಆಡಕ್ಕೆ ಹಾಕಿರಿ ಸಣ್ಣ ಮುಟ್ಲು ಅಲ್ಲಿ ಹೊಡೆದಾಡ್ಕ ಬಂದಿನಿ ನಾನು ಕೆಲಸದಲ್ಲಿ. ಇಲ್ಲಿ ಬಂದು ನಿಮ್ಮ ಕೊಟ್ಟು ಆ ಊರಾಟ ಮಾಡ್ಕೊಂಡು ಹೊಡೆದಾಟ ಮಾಡ್ಕೊಂಡು ನಮಗೆ ನಿಂತ್ಕೊಳಕ್ಕೆ ಆಯ್ಕಿಲ್ಲ, ಸರಿಯಾ? ದಯವಿಟ್ಟು ನಿಮ್ಮ ಕಾಲ್ಗಾರೆ ಬೀಳ್ತೀನಿ, ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ ಆಯ್ತಾ? ಸುಮ್ಮನೆ ನಾನು ತಲೆ ತಿನ್ಬೇಡಿ ನೀವು.
ಅಯ್ಯೋ ಓಲೆಲೆ ಓಲೆ ಆಯಿತು, ಏನತ್ತಾಗಿ ಇವಳೆ ಸರಿ. ಕ್ಯಾ ಕಾಸು ಕಂಡಿರೋಳು ಏನು ಪ್ರಪಂಚದ ಮೇಲೆ ಯಾರಿಗೂ ಸಂಬಳ ಬರೋಕಿಲ್ಲ. ಏನು ಹೆಂಗಾಡ್ತಾಳೆ ನೋಡು. ಓಹೋ, ನಾನು ಖರ್ಚು ಮಾಡೇ ಇಲ್ಲ. ಬೇಕಾದಂಗೆ ಚಿನ್ನ ಒಡವೆ ಮಾಡ್ಸಿತಿಲ್ವಾ? ಏನು ಕಮ್ಮಿ ಮಾಡಿದೆ ನಿನಗೆ?
ಅದಕ್ಕೆ ಯಾರು ಕಿತ್ಕೊಬೇಡಿ ಕಣಲ್ಲಪ್ಪ, ಅವಳು ಯಾವಳು ಚಾಡಿ ಕೊಟ್ಲು?
ಓ, ಊರಲ್ಲೆಲ್ಲ ಚಾಡಿ ಹೇಳ್ಕೊಡ್ತಾರೆ, ಊರಲ್ಲೆಲ್ಲ ನಿನಗೆ ಊರಲ್ಲೆಲ್ಲ ಚಾಡಿ ಹೇಳ್ಕೊಡಕ್ಕೆ ಬರ್ತಾರೆ ನನಗೆ. ನನ್ಗೆ ಗೊತ್ತಾಕಿಲ್ಲ ಅಲ್ಲ. ಸಂಬಳ ಬಂದ ತಕ್ಷಣ ಹೆಂಗೆ ಬದಲಾಗಿದ್ದೀನಿ ನೋಡಿ ನೀನು. ದುಡ್ಡು ಕಂಡ ತಕ್ಷಣ ನಾನು ಅಂತ ದುಡ್ಡ ಖರ್ಚೇ ಮಾಡಿಲ್ವಾ? ಲಕ್ಷ ಲಕ್ಷನೇ ಚೆಂಡಾಡ್ಬಿಟ್ಟಿನಿ. ಜಾಸ್ತಿ ಮಾತಾಡ್ಬೇಡ ನೀನು, ಆಯಿತಾ? ಅಯ್
ಅಯ್ಯಯ್ಯೋ, ಏನು ಚೆಲ್ಲಾಡಿದಿ ಊರಲ್ಲೆಲ್ಲ ಎತ್ಕತ್ತಿರ್ ನೀನು ಚೆಲ್ಲಾಡಿರೋ ದುಡ್ಡೆ. ಅಯ್ಯ, ಅದೇನೋ ಅಂತಿದ್ರಂತ ಹಂಗಾಯ್ತು. ತಿರ್ಕೆಗೊಳಗೆ ಹಂಗೆ ಮಾತಾಡ್ದಾರ ಹಾಕಿಲ್ವೇನೋ ನಿಮಗೆ? ಅದೇನು ಬುದ್ಧಿ ಕಲ್ತಿದ್ರ ಕಣೆ. ಅಯ್ಯ.
ಅಯ್ ದೂರ ಮುಂಡೆ. ಅಲ್ಲ, ಒಂದು ಸಾವಿರ ರೂಪಾಯಿ ಕಾಸು ಕೊಡು ಅಂದರೆ ಏನು ಈ ಪಾಟಿ ಮಾತಾಡಿದ್ಲಲ್ಲ? ಅಯ್.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.